ನಮಸ್ಕಾರ. ಮನೆಗೆ ಮತ್ತು ಖಾಲಿ ಸೈಟ್ಗೆ ಈ ಸ್ವತ್ತು ಮಾಡಿಸುವುದು ಕಡ್ಡಾಯ. ಈಗಲೂ ಲಕ್ಷಾಂತರ ಸೈಟ್ ಮತ್ತು ಮನೆಗಳಿಗೆ ಈ ಸ್ವತ್ತು ಇರುವುದಿಲ್ಲ, ಅದು ನಿಮಗೂ ಗೊತ್ತು. ಆದರೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಖಾಲಿ ಸೈಟ್ಗಾಗಲಿ ಅಥವಾ ನಿಮ್ಮ ಒಂದು ಮನೆಗಾಗಲಿ ಈ ಸ್ವತ್ತು ಮಾಡಿಸುವುದು ಹೇಗೆ, ಅದು ಎಲ್ಲಿ ಮಾಡಿಸಬೇಕು, ಯಾವಾಗ ಮಾಡಿಸಬೇಕು, ಈ ಸ್ವತ್ತು ಮಾಡಿಸಿದರೆ ನಿಮ್ಮ ಒಂದು ಜಾಗಕ್ಕೆ ಅಂದರೆ ನಿಮ್ಮ ಮನೆಗಾಗಲಿ ನಿಮ್ಮ ಒಂದು ಸೈಟ್ಗಾಗಲಿ ಭದ್ರತೆ ಸಿಕ್ಕಂಗೆ ಆಗುತ್ವಾ, ಅಥವಾ ಫಾರಂ ನಂಬರ್ 9, ಫಾರಂ ನಂಬರ್ 11B ಎರಡೂ ಒಂದೇನಾ ಅಥವಾ ಬೇರೆ ಬೇರೆನಾ, ಈ ಒಂದು ಎಲ್ಲ ಮಾಹಿತಿಯು ಈ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ಈ ವಿಡಿಯೋ ಲಕ್ಷಾಂತರ ಜನರಿಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ಮೊಟ್ಟ ಮೊದಲಿಗೆ ಈ ಸ್ವತ್ತು ಅಂತಂದ್ರೆ ಏನು ನೋಡೋಣ ಬನ್ನಿ. ಕರ್ನಾಟಕದ ಗ್ರಾಮೀಣ ಪ್ರದೇಶಗಳಲ್ಲಿ ಇರುವ ಆಸ್ತಿಯ ಮಾಲೀಕತ್ವದ ವಿವರಗಳನ್ನು ಆನ್ಲೈನ್ ತಂತ್ರಾಂಶದಲ್ಲಿ ಸೇರಿಸುವ ಪ್ರಕ್ರಿಯೆ ಇದು. ಗ್ರಾಮೀಣ ಭಾಗದ ನಿವೇಶನ ಮತ್ತು ಮನೆಯ ವಿಸ್ತೀರ್ಣ, ಕಾನೂನಾತ್ಮಕ ನಕ್ಷೆ, ಮಾಲೀಕರ ಫೋಟೋ, ಎಲ್ಲಕ್ಕಿಂತ ಮುಖ್ಯವಾಗಿ ಮಾಲೀಕರ ವಿವರ ಸೇರಿದಂತೆ ಎಲ್ಲವೂ ಈ ಸ್ವತ್ತು ಎಂಬ ತಂತ್ರಾಂಶದಿಂದ ಮಾಡಿ ಕಾನೂನಾತ್ಮಕವಾಗಿ ಈ ಒಂದು ದಾಖಲೆ ಒದಗಿಸುವ ಪ್ರಕ್ರಿಯೆಗೆ ಈ ಸ್ವತ್ತು ಎಂದು ಕರೆಯಲಾಗುತ್ತೆ. ಇವಾಗ ಈ ಸ್ವತ್ತು ಮನೆಗೆ ಮತ್ತು ಸೈಟ್ಗೆ ಯಾಕೆ ಮಾಡಿಸಬೇಕು? ಈ ಒಂದು ಈ ಸ್ವತ್ತು ಮಾಡಿಸಿದರೆ ಕಾನೂನು ರೀತಿಯಲ್ಲಿ ಮತ್ತು ವೈಯಕ್ತಿಕ ರೀತಿಯಲ್ಲಿ ನಿಮಗೆ ಉಪಯೋಗವೇನು ಮೊದಲು ನೋಡೋಣ, ಯಾಕಂದರೆ ಇದು ತುಂಬಾ ಅವಶ್ಯಕತೆ ಇದೆ. ಒಂದನೆಯದು, ಆಸ್ತಿ ಮಾಲೀಕತ್ವದ ಹಕ್ಕು ಖಚಿತವಾಗಿ ಸಿಗುತ್ತೆ. ಅಂದರೆ ನೀವೇ ಇದರ ಮಾಲೀಕದಾರರು ಎಂದು ಸೂಚಿಸುತ್ತೆ ಈ ಸ್ವತ್ತು. ಆಸ್ತಿ ಬಗ್ಗೆ ಇರುವ ಕಾನೂನಾತ್ಮಕ ದಾಖಲೆಗಳು ಬೇಗ ಸಿಗುತ್ತವೆ. ಮೂರನೆಯದು, ಭವಿಷ್ಯದಲ್ಲಿ ಅಂದರೆ ಫ್ಯೂಚರ್ನಲ್ಲಿ ಆಸ್ತಿ ಸುಲಭವಾಗಿ ಒಬ್ಬರಿಂದ ಇನ್ನೊಬ್ಬರಿಗೆ ವರ್ಗಾವಣೆ ಮಾಡ್ಬೋದು, ಅಂದರೆ ಟ್ರಾನ್ಸ್ಫರ್ ಮಾಡ್ಬೋದು, ಹಂಚಿಕೆ ಮಾಡೋದಕ್ಕೆ ಸಹಾಯವಾಗುತ್ತೆ. ಉದಾಹರಣೆಗೆ ತಂದೆಯಿಂದ ಮಗನಿಗೆ ದಾನದ ಮೂಲಕ ಕೊಡ್ಬೋದು. ನಾಲ್ಕನೆಯದು, ಎಲ್ಲಕ್ಕಿಂತ ಮುಖ್ಯವಾಗಿ ಮೋಸ ಮತ್ತು ವಂಚನೆ ಸುಲಭವಾಗಿ ತಪ್ಪಿಸುವುದಕ್ಕೆ ಈ ಸ್ವತ್ತು ಸಹಾಯವಾಗುತ್ತೆ. ಐದನೆಯದು, ಖಾಲಿ ಸೈಟ್ಗೆ ಈ ಸ್ವತ್ತು ಮಾಡಿಸುವುದಾದರೆ ಬಹಳ ಸುಲಭವಾಗಿ ಬಸವ ವಸತಿ ಮತ್ತು ಅಂಬೇಡ್ಕರ್ ಮತ್ತು ಆಶ್ರಯ ಮನೆಗಳ ಸೌಲಭ್ಯ ಪಡೆದುಕೊಳ್ಳಬಹುದು. ಆರನೆಯದು, ಮನೆಯಲ್ಲೇ ಕುಳಿತೇ ಆಸ್ತಿಯ ಆನ್ಲೈನಲ್ಲಿ ನೀವು ನಿಮ್ಮ ಮನೆಯ ನಕ್ಷೆ ಮತ್ತು ಪ್ರಾಪರ್ಟಿ ನಂಬರ್ ನೋಡ್ಬೋದು ಈ ಒಂದು ಈ ಸ್ವತ್ತು ಮಾಡಿಸಿದರೆ. ಏಳನೆಯದು, ಆನ್ಲೈನ್ ಮೂಲಕವೇ ನಿಮ್ಮ ಒಂದು ಆಸ್ತಿಯ ಅಂದರೆ ನಿಮ್ಮ ಮನೆ ಮತ್ತು ಖಾಲಿ ಸೈಟ್ನ ಕಂದಾಯ ಕಟ್ಟಬಹುದು, ಅಂದರೆ ಟ್ಯಾಕ್ಸ್ ಕಟ್ಟುವುದಕ್ಕೆ ಸಹಾಯವಾಗುತ್ತೆ ಈ ಸ್ವತ್ತು ಮಾಡಿಸಿದ್ರೆ. ಎಂಟನೇದು, ಒಂದು ಆಸ್ತಿಗೆ ಫಾರಂ ನಂಬರ್ 9, 11B ಇವೆಲ್ಲ ಪ್ರಕ್ರಿಯೆಗಳು ಸಂಪೂರ್ಣವಾಗಿ ಇದು ಮುಗಿದ ಮೇಲೇ ಅದನ್ನೇ ಈ ಸ್ವತ್ತು ಎಂದು ಕರೆಯಬಹುದು. ಒಂಬತ್ತನೆಯದು, ಗ್ರಾಮೀಣ ಪ್ರದೇಶದಲ್ಲಿ ಬರುವ ಖಾಲಿ ಸೈಟ್ ಆಗಿರ್ಬೋದು ಮತ್ತು ಮನೆ ಆಗಿರ್ಬೋದು, ಇವೆಲ್ಲ ಆಸ್ತಿಗಳಿಗೆ ಮಾತ್ರ ಈ ಸ್ವತ್ತು ಅನ್ವಯಿಸುತ್ತೆ, ಅಂದರೆ ಈ ಸ್ವತ್ತು ಮಾಡಬಹುದು ಗ್ರಾಮೀಣ ಪ್ರದೇಶದಲ್ಲಿ ಬರುವ ಮನೆ ಮತ್ತು ಸೈಟ್ಗಳಿಗೆ. ಹತ್ತನೆಯದು, ಇದು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇವೆ ಕೇಳಿ, ನಗರ ಪ್ರದೇಶದಲ್ಲಿ ಬರುವ ಆಸ್ತಿಗೆ ಈ ಸ್ವತ್ತು ಬರೋದಿಲ್ಲ. ಇಲ್ಲಿ ಈ ಖಾತಾ ಅಂದರೆ ಈ ಖಾತೆ ಬರುತ್ತೆ. ಇದನ್ನೇ ಸಾಮಾನ್ಯ ಜನರು ಇದನ್ನೇ ಈ ಸ್ವತ್ತು ಎಂದು ಕರೆಯುತ್ತಾರೆ.
ಇವಾಗ ಈ ಸ್ವತ್ತು ಮಾಡಿಸಲು ಏನು ಮಾಡಬೇಕು, ಯಾವ ದಾಖಲೆಗಳು ಬೇಕು, ಅದರ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ನಿಮಗೆ ಅರ್ಥವಾಗೋ ರೀತಿಯಲ್ಲಿ ಹೇಳ್ತೇವೆ ಕೇಳಿ. ಮೊಟ್ಟ ಮೊದಲಿಗೆ ಫಾರಂ ನಂಬರ್ 9 ಮಾಡಿಸಬೇಕು. ಫಾರಂ ನಂಬರ್ 9 ಮಾಡಿಸಿಕೊಳ್ಳಬೇಕಾದ್ರೆ ಗ್ರಾಮ ಠಾಣಾ ನಕ್ಷೆ ಬೇಕು, ಆಧಾರ್ ಕಾರ್ಡ್ ಬೇಕು, ಮನೆ ಟ್ಯಾಕ್ಸ್ ಪ್ರತಿ ಬೇಕು ಮತ್ತು ಸರ್ವೆ ರಿಪೋರ್ಟ್, ಇವೆಲ್ಲ ದಾಖಲೆಗಳು ಕೊಟ್ಟು ಫಾರಂ ನಂಬರ್ 9 ಗ್ರಾಮ ಪಂಚಾಯಿತಿಯಿಂದ ಪಡೆದುಕೊಳ್ಳಿ. ಈ ಫಾರಂ ನಂಬರ್ 9 ಗ್ರಾಮ ಠಾಣಾ ಒಳಗಡೆ ಇರುವ ನಿವೇಶನಕ್ಕೆ ಕೊಡಲಾಗುವ ಪ್ರಮುಖ ದಾಖಲೆ ಇದು ಫಾರಂ ನಂಬರ್ 9, ಅಂದರೆ ನಮೂನೆ 9 ಅಂತಲೂ ಸಹ ಕರೆಯುತ್ತಾರೆ. ಫಾರಂ ನಂಬರ್ 11 ಇದು ಕಂದಾಯ ಕಟ್ಟಿಸಿಕೊಳ್ಳೋಗೋಸ್ಕರ ಉದ್ದೇಶಕ್ಕೆ ಮತ್ತು ಕಟ್ಟಡ ಅನುಮತಿಗೆ ಬಳಸುವ ಈ ನಮೂನೆ ಕೂಡ ಬೇಕಾಗುತ್ತೆ. ಫಾರಂ ನಂಬರ್ 11 ಇದು ಕೂಡ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಸಿಗುತ್ತೆ. ಇದು ಅಲ್ಲದೆ ಇನ್ನೂ ಹೆಚ್ಚಿನ ದಾಖಲೆಗಳು ಲಭ್ಯವಿದ್ದರೆ ಮಾರಾಟ ಪತ್ರ, ನೋಂದಣಿ ಪತ್ರ ಅಥವಾ ಇನ್ನೂ ಏನಾದರೂ ದಾಖಲೆಗಳು ಇದ್ದರೆ ನೀವು ತೆಗೆದುಕೊಳ್ಳಬಹುದು ಈ ಸ್ವತ್ತು ಮಾಡಿಸಲು. ಇವಾಗ ಈ ಸ್ವತ್ತು ಪಡೆಯುವ ವಿಧಾನ ಯಾವ ರೀತಿ ಅಂದರೆ ಮಾಡಿಸುವ ವಿಧಾನ ನೋಡಿ. ಈಗಾಗಲೇ ಹೇಳಿದಂತೆ ಪಂಚಾಯಿತಿಯಿಂದ ಫಾರಂ ನಂಬರ್ 11 ಮತ್ತು ಫಾರಂ ನಂಬರ್ 9 ಅಂದರೆ ನಮೂನೆ 9, ನಮೂನೆ 11 ಪಡೆದುಕೊಂಡು ಇದರ ಜೊತೆಗೆ ಆಧಾರ್ ಕಾರ್ಡ್, ಅದರಂತೆ ನಿವೇಶನದ ಭೌತಿಕ GPS ಇರುವ ಫೋಟೋ ತೆಗೆದುಕೊಂಡು ಸಂಬಂಧಪಟ್ಟ ಪಂಚಾಯತ್ ಕೇಂದ್ರದಲ್ಲಿ ಕೊಟ್ಟು ಸ್ವೀಕೃತಿ ಪತ್ರ ಪಡೆಯಬೇಕು, ಅಂದರೆ ಅಕ್ನಾಲಜ್ಮೆಂಟ್ ನಂಬರ್ ಪಡೆದುಕೊಳ್ಳಬೇಕು. ಇದರ ಶುಲ್ಕದ ಬಗ್ಗೆ ಹೇಳೋದಾದರೆ ಪ್ರಾಪರ್ಟಿ ನಂಬರ್ ಅಂದರೆ ಫಾರಂ ನಂಬರ್ 9 ಇದ್ದರೆ ಕೇವಲ 50 ರೂಪಾಯಿ ಮಾತ್ರ ಇದರ ಶುಲ್ಕ ಇದ್ದಿರುತ್ತೆ. ಒಂದು ವೇಳೆ ಈಗ ತಾನೇ ಸಕ್ರಮಗೊಂಡು ಕಂದಾಯ ಭೂಮಿಯ ಮನೆ ಇದ್ದು ಈ ಸ್ವತ್ತು ಮಾಡಿಸೋದಾದರೆ 1000 ರೂಪಾಯಿ ಅಂದಾಜು ಇದ್ದಿರುತ್ತೆ. ಇವಾಗ ಅರ್ಜಿ ಹಾಕಿದ ನಂತರ ಅರ್ಜಿಯು ಮುಂದಿನ ಹಂತಕ್ಕೆ ಕಂಪ್ಯೂಟರ್ ಆಪರೇಟರ್ ನಿಮ್ಮ ಅರ್ಜಿಯನ್ನು ದಾಖಲಿಸಿ, ಅಂದರೆ ಅರ್ಜಿಯನ್ನು ಹಾಕಿ ಮುಂದಿನ ಹಂತಕ್ಕೆ ಅಂದರೆ PDO ಅವರ ಲಾಗಿನ್ಗೆ ಕಳಿಸಿಕೊಡಲಾಗುತ್ತೆ. ನಂತರ ದಾಖಲೆಗಳು ಪರಿಶೀಲನೆಗೊಂಡು ದಾಖಲೆಗಳು ಸರಿ ಇದ್ದರೆ 21 ದಿನಗಳ ಆಕ್ಷೇಪಣೆ ನೋಟಿಸ್ ಪ್ರಚಾರ ಮಾಡಲಾಗುತ್ತೆ ಗ್ರಾಮ ಪಂಚಾಯಿತಿ ಅಡಿಯಲ್ಲಿ. ನಂತರ ತಕರಾರು ಬರದಿದ್ದ ಪಕ್ಷದಲ್ಲಿ ಅರ್ಜಿ ಅನುಮೋದನೆಗೊಂಡು ನಿಮಗೆ ಈ ಸ್ವತ್ತು ಪತ್ರ ಕೊಡಲಾಗುತ್ತೆ ಗ್ರಾಮ ಪಂಚಾಯಿತಿ ಕಡೆಯಿಂದ. ನೆನಪಿಡಿ, ಸಕಾಲ ಯೋಜನೆಯಡಿ ನೀವು ಅರ್ಜಿ ಹಾಕುವುದಾದರೆ ಈ ಸ್ವತ್ತಿಗೆ 45 ದಿನಗಳಲ್ಲಿ ನಿಮ್ಮ ಕೆಲಸ ಆಗುತ್ತೆ ಎಂದು ಹೇಳ್ಬೋದು. ಇವಾಗ ಈ ಸ್ವತ್ತಿಗೆ ಸಂಬಂಧಿಸಿದಂತೆ ಕೆಲವು ಪ್ರಮುಖ ಹೊಸ ಮಾಹಿತಿಗಳು ಏನಿದೆ ಅಂತಂದರೆ, ಅಕ್ರಮ ಮತ್ತು ಸಕ್ರಮವಾಗಿ ಪಡೆದ ಮನೆಗಳಿಗೂ ಸಹ ಈ ಸ್ವತ್ತು ಮಾಡಿಸಬಹುದು. ನಕ್ಷೆ ಮಾಡಿಸದೆ ಅಥವಾ ಗ್ರಾಮ ಠಾಣಾ ಹೊರಗೆ ನಿಮ್ಮ ಮನೆ ಇದ್ದು ಹಲವಾರು ವರ್ಷಗಳಿಂದ ಕಂದಾಯ ಕಟ್ಟುತ್ತಿದ್ದರೆ ಅಂಥವರು ಸಹ ಈ ಸ್ವತ್ತಿಗೆ ಅರ್ಜಿ ಹಾಕಬಹುದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಒಂದು ಗ್ರಾಮ ಪಂಚಾಯಿತಿಗೆ ಭೇಟಿ ಕೊಟ್ಟು ಮಾಹಿತಿ ಪಡೆದುಕೊಳ್ಳಬಹುದು ಅಥವಾ ಈ ಸ್ವತ್ತು ವೆಬ್ಸೈಟ್ಗೆ ಹೋಗಿ ಓಪನ್ ಮಾಡಿಕೊಂಡು ನೋಡ್ಬೋದು. ಈ ಒಂದು ವಿಡಿಯೋ ಲಕ್ಷಾಂತರ ಹಳ್ಳಿ ಜನರಿಗೆ ದಯವಿಟ್ಟು ವಿಡಿಯೋ ಹೆಲ್ಪ್ ಆಗುತ್ತೆ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.